ಇದೆ, ಇಷ್ಟು ಕೋಟಿ ಕಲೆಕ್ಷನ್ ಆಗುತ್ತೆ, ಈ ವರ್ಷದಿಂದ ಸ್ಪೆಷಲ್ ದರ್ಶನ ಎಲ್ಲ ಮಾಡಿದ್ದಾರೆ, ದುಡ್ಡು ಕಲೆಕ್ಟ್ ಆಗ್ತಾ ಇದೆ. ಆದರೆ ಅಲ್ಲಿ ಬರುವಂಥ ಯಾತ್ರಾರ್ಥಿಗಳಿಗೆ ಯಾವುದೇ ರೀತಿ ಫೆಸಿಲಿಟೀಸ್ ಕೊಡ್ತಾ ಇಲ್ಲ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಈ ಥರ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ವ್ಯಕ್ತ ಆಗಿತ್ತು ಮೇಡಮ್. ಅದ್ರ ಕುರಿತಂತೆ ನಾವೊಂದು ಗ್ರೌಂಡ್ ರಿಯಾಲಿಟಿಯನ್ನು ಮಾಡಿದ್ವಿ, ಅದು ನಿಜಾನೇ ಅಂತ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದ್ರ ಕುರಿತಂತೆ ತಮ್ಮ ಒಂದು ಕ್ಲಾರಿಫಿಕೇಶನ್ ಮೇಡಮ್.
ಸರ್ ನಮಸ್ತೆ, ನಾನು ಮುಜರಾಯಿ ತಹಶೀಲ್ದಾರಾಗಿ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ನಂದಿ ಟೆಂಪಲ್ಗೆ ಎಕ್ಸಿಕ್ಯೂಟಿವ್ ಆಫೀಸರಾಗಿ ಅಡಿಷ್ನಲ್ ಚಾರ್ಜ್ ಇದ್ದೀನಿ ನಾನು. ಇದು ಎರಡನೇ ವರ್ಷದ ನಾನು ಬ್ರಹ್ಮರಥೋತ್ಸವ ಮಾಡ್ತಾ ಇರೋದು. ಈ ಒಂದು ಇದರಲ್ಲಿ ನಮಗೆ ಇಲ್ಲಿ ಒಂದು ವರ್ಷದಿಂದ ನಾನು ಬಂದು ಕೆಲಸಕ್ಕೆ ಬಂದಾಗಿಂದ ಇಲ್ಲಿ ಒಂದು ಕೆಲವು ಸಮಸ್ಯೆಗಳು, ಇದು ಒಂದು ಪುರಾತತ್ವ ಇಲಾಖೆಗೆ ಒಳಪಟ್ಟ ದೇವಸ್ಥಾನ ಆಗಿತ್ತು, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟು.
ಇಲಾಖೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್. ಹೌದು
ಕೆಲವೊಂದು ನಾವು ಮೂಲಭೂತ ಸೌಕರ್ಯಗಳನ್ನ ಒದಗಿಸೋ ಪರಿಸ್ಥಿತಿಗೂ ಅವ್ರನ್ನ ಡಿಪೆಂಡ್ ಆಗೋ ಪರಿಸ್ಥಿತಿ ಇದೆ ಸರ್. ಇಲ್ಲಿ ಎಷ್ಟೊಂದು ನಾವು ಒಂದು ಇಲ್ಲಿ ಬಂದಾಗಿಂದನೂ ತುಂಬಾ ಲೆಟರ್ಸ್ ಬರ್ದಿದ್ದೀವಿ ಅವ್ರಿಗೆ. ಕುಡಿಯೋ ನೀರಿನ ಸೌಲಭ್ಯ ಇರ್ಬೋದು, ಮತ್ತು ಶೌಚಾಲಯ ದುರಸ್ತಿ, ಮತ್ತು ಒಂದು ಧ್ವಜಸ್ತಂಭ ಮಾಡಿಕೊಟ್ಟಿದ್ದಾರೆ ಸರ್. ಯಾರೋ ಭಕ್ತಾದಿಗಳು 7 ಲಕ್ಷದಲ್ಲಿ ಧ್ವಜಸ್ತಂಭ ಮಾಡಿಕೊಟ್ಟಿದ್ದಾರೆ. ಅದನ್ನ ಇಡೋಕ್ಕೂ ನಮ್ಗೆ ಇನ್ನೂ ಪರ್ಮಿಷನ್ ಬಂದಿಲ್ಲ. ನಾವೇನಾದರೂ ಇಲ್ಲಿ ಇದು ಮಾಡೋದಾದರೆ ಅವರು ಸಿ ಅವ್ರು ಬಂದು ಜಗಳ ಆಡೋದು, ಈ ಥರ ಮಾಡಬಾರ್ದು ಅನ್ನೋದು ಈ ಥರ ನಡೀತಾ ಇದೆ. ನಾವು ಆದಷ್ಟು ಮಟ್ಟಿಗೆ ಎಲ್ಲನೂ ನಾವು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಯಾಕಂದರೆ ನಮ್ಮ ಆರ್ಕಿಯಾಲಜಿ ನಮಗಿಂತ ಸೀನಿಯರು ಅವರು, ಅವ್ರ ಲೆವೆಲಲ್ಲಿ ನಾವು ಮಾತಾಡೋಕ್ಕೆ ನಾವು ಕೆಲವೊಂದು ಸತಿ ಸಿ ಹತ್ರ ನಾನೇ ಡೈರೆಕ್ಟ್ ಮಾತಾಡಿದ್ದೀನಿ ಸರ್.
ಹೌದು ಹೌದು. ಅವ್ಯವಸ್ಥೆ ಬಗ್ಗೆ ಅಜೆಂಡಾ ಹಾಕ್ಕೊಂಡಿದ್ರಿ ಅಂತ ಹೇಳಿ.
ಹಾಂ ಸರ್, ಇನ್ನೊಂದು ಏನು ಗೊತ್ತಾ ಸರ್, ಈಗ ನಮ್ಮ ಹೊಸದಾಗಿ ನಮ್ಮ ಜಿಲ್ಲೆಗೆ ಆಗಮಿಸಿರೋ ಜಿಲ್ಲಾಧಿಕಾರಿಗಳು ಸರು ನಮಗೆ ಈ ಒಂದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರ ಬಗ್ಗೆ ನಮ್ಗೆ ಹೆಮ್ಮೆ ಆಗುತ್ತೆ ಸರ್. ಫಸ್ಟು ಒಬ್ಬರು DC ಬಂದು ಇಷ್ಟು ಗ್ರೌಂಡ್ ರಿಪೋರ್ಟ್ ತಗೊಂಡು ನಮಗೆ ಹಿಂಗೆ ಈ ಥರ ಮಾಡಬೇಕು ಅಂತ ಮಾರ್ಗದರ್ಶನ ನೀಡ್ತಿರೋದು ನಾವು ನಮ್ಮ ಪ್ರಭು ಸರ್ನೇ ಸರ್ ನೋಡ್ತಾ ಇರೋದು. ಅವ್ರು ನಮಗೆ ತುಂಬ ಈ ಉತ್ತೇಜನಕಾರಿಯಾಗಿ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಬಂದು ಒಂದು ಮೀಟಿಂಗು ತಗೊಂಡಿದ್ರು ಸರ್. ಯಾರು ಸಹ ಈ ನಂದಿ ಜಾತ್ರೆ ಸಂಬಂಧಪಟ್ಟ ಯಾರು ಇಲ್ಲಿವರೆಗೂ ಮೀಟಿಂಗ್ ತಗೊಂಡಿರಲಿಲ್ಲ. ಮೊಟ್ಟ ಮೊದಲಿಗೆ ಲಾಸ್ಟ್ ವೀಕು ಸಾಹೇಬರು ಮೀಟಿಂಗ್ ತಗೊಂಡು ಬರೀ ಮುಜರಾಯಿ ಇಲಾಖೆ ಒಂದೇ ಅಲ್ಲ ಮಾಡಬೇಕಾಗಿರೋದು, ಇದು ಜಿಲ್ಲಾಡಳಿತ, ಇಡೀ ನಂದಿ ದೇವಸ್ಥಾನ ಇಡೀ ಜಿಲ್ಲೆಗೆ ಪ್ರಸಿದ್ಧಿಯಾಗಿದೆ. ಹಂಗೆ ಹಂಗೆ ಎಲ್ಲ ಇಲಾಖೆಗಳು ಅದನ್ನು ಸಹಭಾಗಿತ್ವದಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಇಲಾಖೆಗಳು ಅವ್ರದ್ದೇ ಆದ ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್.
ಮತ್ತು ಇಲ್ಲಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ಬರುವಂಥ ಯಾತ್ರಾರ್ಥಿಗಳಿಗಿರ್ಬೋದು, ಭಕ್ತಾದಿಗಳಿಗಿರ್ಬೋದು, ಇಲ್ಲಿನ ಮೂಲ ಸೌಕರ್ಯದ ವ್ಯವಸ್ಥೆಗಳ ಕುರಿತಂತೆ ಈಗಾಗಲೇ ಸಮಸ್ಯೆಗಳನ್ನು ನಾವು ಒಂದು ಅಜೆಂಡಾ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಿದ್ರಿ, ಅದ್ರ ಬಗ್ಗೆ ಏನು?
ಅಜೆಂಡಾ ಈಗ ಸಾಹೇಬರು ಏನು ಮಾಡಿದ್ದಾರೆ ಅಂತಂದರೆ, ಡೈರೆಕ್ಟಾಗಿ ನಮ್ಮದು ಮುಜರಾಯಿ ಇಲಾಖೆ ಕಂಟ್ರೋಲಲ್ಲಿದ್ದರೆ ನಾವೇ ಡೈರೆಕ್ಟಾಗಿ ಡೆವಲಪ್ಮೆಂಟ್ ಮಾಡ್ಬೋದಾಗಿತ್ತು. ಇದು ASI ಸೇರಿರೋದ್ರಿಂದ ಡೈರೆಕ್ಟಾಗಿ ASI ಅವ್ರನ್ನೇ ನಾವು ಒಂದು ಮೀಟಿಂಗ್ ತಗೋಣ, ಅವ್ರ IR ಆಫೀಸರ್ಸ್ನ ಮೀಟಿಂಗ್ ಕರೆಯೋಣ ಅಂತ ಹೇಳಿದ್ದಾರೆ ಸರ್. ಅದನ್ನು ನಾವು ಒಂದು ಲಿಸ್ಟ್ ಮಾಡಿಕೊಡಿ ಅಂತ ಹೇಳಿದ್ದಾರೆ ಅಜೆಂಡಾ. ನಾನು 20 ಪಾಯಿಂಟ್ಸ್ ಹಾಕಿದ್ದೀನಿ. ಏನೇನೋ ಮೂಲಭೂತ ಸೌಕರ್ಯ, ಶೌಚಾಲಯ, ಟಾಯ್ಲೆಟು, ಮುಡಿ ತೆಗೆಯೋ ಸೌಲಭ್ಯ, ಮತ್ತು ಇಲ್ಲೊಂದು ಮಂಟಪ ಇದೆ, ಆ ಕಲ್ಯಾಣಿ ಪಂಚಕಲ್ಯಾಣಿ ಮಂಟಪ, ಅದು ದುರಸ್ತಿಯಾಗಿ ಅವ್ರ ಡಿಪಾರ್ಟ್ಮೆಂಟಿಂದ ಎಷ್ಟೋ ಕೋಟಿ ಅನುದಾನ ಬಂದಿದೆ. ಆ ಟೆಂಡರ್ ಹಂತದಲ್ಲಿ ಡಿಲೇ ಆಗ್ತಾ ಇದೆಯಂತೆ. ಅವ್ರ ಮನೆ ಸ್ಪಾಟ್ ಇನ್ಸ್ಪೆಕ್ಷನ್ ಬಂದಾಗ ಸಾಹೇಬರು ಗಮನಿಸಿದ್ರು. ಈಗ ಅದನ್ನು ನಾವು ತಗೊಂಡಿದ್ದೀವಿ ರಿಪೋರ್ಟು ಎಲ್ಲ ಸೇರಿ ಒಂದು 22 ಪಾಯಿಂಟ್ಸ್ ಹಾಕಿ ನಾನು ಸಾಹೇಬ್ರ ಗಮನಕ್ಕೆ ತರ್ತಾ ಇದ್ದೀನಿ. ಸಾಹೇಬರು ಈ ಜಾತ್ರೆ ಮುಗಿದು ಈ ವೀಕಲ್ಲೇ ಅವರು ASI department ಕರೆದು ಶಾರ್ಟ್ಲಿ ಮೀಟಿಂಗ್ ಮಾಡ್ತಾರೆ ಸರ್.
ಮೇಡಮ್, ಇಲ್ಲಿ ನೀವು ಯಾವುದೇ ಇಂಪ್ಲಿಮೆಂಟೇಷನ್ ವರ್ಕ್ ಮಾಡಬೇಕಾದ್ರೂ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅನ್ನುವಂತಹ ಡಿಪಾರ್ಟ್ಮೆಂಟ್ ಅನುಮತಿ ಬೇಕಾ?
ಹೌದು, ಖಂಡಿತ.
ಅವರ ಒಂದು ಅನುಮತಿ ತಗೊಂಡು ನೀವು ಇಲ್ಲಿ ಏನೇ ಇಂಪ್ಲಿಮೆಂಟೇಷನ್ ವರ್ಕ್ ಮಾಡಬೇಕಾದ್ರೂ ಮಾಡಬೇಕಾಗತ್ತಾ?
ಹೌದು ಸರ್.
ಮತ್ತು ಅಲ್ಲಿಗೆ ಫಂಡನ್ನು ಒದಗಿಸೋದು ಮತ್ತು ಅಲ್ಲಿನ ಎಲ್ಲ ಮೇಲ್ವಿಚಾರಣೆಯನ್ನು ನೋಡ್ಕೊಳ್ಳೋದು ಜಿಲ್ಲಾಡಳಿತ. ಆದರೆ ಇಲ್ಲಿ ಕೆಲಸ ಮಾಡಬೇಕಾದ್ರೆ ಅವರ ಪರ್ಮಿಷನ್ ತಗೊಳ್ಬೇಕು ಅನ್ನುವಂಥದ್ದು ನಿಮಗೆ ಯಾವ ಥರ ತೊಂದರೆ ಏನಾದರೂ ಆಗ್ತಿದೆಯಾ ಮೇಡಮ್ ಅದು?
ಸರ್, ನಾವು ಅವ್ರದ್ದು ಎರಡಿದೆ, ನಾವೇ ಮಾಡಿಸ್ಕೊಡ್ತೀವಿ ಅಂತಲೂ ಹೇಳ್ತಾರೆ. ಬಟ್ ಅವರು ಇನ್ ಟೈಮಲ್ಲಿ ನೋಡಿ ಅದನ್ನು ಧ್ವಜಸ್ತಂಭನ ನಾವೇ ಮಾಡಿಸ್ಕೊಡ್ತೀವಿ ಅಂದರು, ಇಲ್ಲಿವರೆಗೂ ಆಗಲಿಲ್ಲ. ನಾವೇ ರೆಡಿ ಮಾಡಿ ಕೊಟ್ಟಿದ್ದೀವಿ, ಅದಕ್ಕೆ ಪರ್ಮಿಷನ್ನು ಬಂದಿಲ್ಲ ಸರ್. ಯಾಕಂದರೆ ಅವ್ರದ್ದೇನೋ ಮಾನ್ಯುಮೆಂಟ್ ಹಾಳಾಗಬಾರ್ದು ಅನ್ನೋದು ಉದ್ದೇಶ, ಅದು ನಮ್ಮದೇನೋ ಮಾನ್ಯುಮೆಂಟು ಹಾಳಾಗಬಾರ್ದು, ಅದ್ರ ಜೊತೆಗೆ ಜನಗಳಿಗೂ ತೊಂದರೆ ಆಗಬಾರ್ದು. ಮೂಲಭೂತ ಸೌಲಭ್ಯಗಳೇನೋ ಅದು ಕೊಡ್ತೀವಿ. ನಮ್ಮದು ಉದ್ದೇಶ ನಾವು ಮಾನ್ಯುಮೆಂಟ್ಗೆ ಏನೂ ತೊಂದರೆ ಮಾಡೋದಿಲ್ಲ, ಇರೋ ಜಾಗದಲ್ಲಿ ಒಂದು ಇದು ನಾವು ತಯಾರಿ ಮಾಡ್ಕೊಂತೀವಿ. ನೋಡಿ, ರಥ ಕೊಟ್ಟಿದ್ದಾರೆ ಯಾವ ದಾನಿಗಳು, 2.5 ಕೋಟಿ ರಥ ಕೊಟ್ಟಿದ್ದಾರೆ ಹೋದ ವರ್ಷ. ರಥಕ್ಕೊಂದು ಶೆಡ್ ಇಲ್ಲ. ಶೆಡ್ ನಿರ್ಮಾಣ ಮಾಡೋಕ್ಕೆ ಅಂತ ಕೇಳಿದಾಗ ನೋಡಿ ಅಲ್ಲಿ ಇದೆಯಲ್ಲ, ಆ ಶೆಡ್ ನಿರ್ಮಾಣ ಮಾಡಿಕೊಟ್ರು. ನೋಡಿ, ಇದು ಹೈಟ್ ಇದೆ ರಥ, ಅದರಲ್ಲಿ ಇಡ್ಸೋಕ್ಕಾಗಲ್ಲ ಈಗ. ಅದಕ್ಕೆ ನಾವು ಇನ್ನೊಂದು ಜಾಗ ತೋರಿಸಿ ಅಂತ ಹೇಳಿದೀವಿ ಸರ್. ಆ ಜಾಗನೂ ತೋರಿಸ್ತೀವಿ ಅಂದ್ರು ಇಲ್ಲಿವರೆಗೂ ಆಗಿಲ್ಲ. ರಥ ಬಂದು ಆಲ್ರೆಡಿ ಕಾರ್ತಿಕ ಲಾಸ್ಟ್ ಶ್ರಾವಣ ಶನಿವಾರಕ್ಕೆ ಬಂದಿತ್ತು, ಇನ್ನೂ ಬಂದಿಲ್ಲ.
ಹೌದು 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 ಹೌದು.
ನಾವು ಖುದ್ದು ಗ್ರಾಮಸ್ಥರೇ ಹೋಗಿ ಅದಕ್ಕೆ ತಗೊಂಬಂದ್ರು ಪರ್ಮಿಷನ್ನು, ಅದೇನೋ ಅವ್ರು ಗಲಾಟೆ ಮಾಡಿ ಕೊಟ್ಟರು ಸರ್. ಈಗ ಇನ್ನೂ ಕೊಟ್ಟಿಲ್ಲ. ಅದಕ್ಕೆ ನಮ್ದೇನು ರಿಕ್ವೆಸ್ಟು ಅಂದರೆ ದಯಮಾಡಿ ನಮ್ಮ ಅವರಿಗಿಂತ ನಮಗೆ ಒಂದು ಸ್ವಲ್ಪ ಪ್ರೋತ್ಸಾಹ. ನಾವು ಈಗ ಏನು ಬೇಡ ಸರ್, ನಮ್ಮ DC sir ಹೇಳಿದ್ದಾರೆ, ಈ ಎಲ್ಲಿನ ದಾನಿಗಳನ್ನ ಅವರು ಏನಂತಾರೆ, ದಾನಿಗಳು ಅವರೇ ಬರ್ತಾರೆ ಸರ್, ಡೆವಲಪ್ಮೆಂಟ್ ವರ್ಕ್ಸ್ ಕೊಟ್ಟರೆ ಅವರೇ ಬರ್ತಾರೆ. ಹಂಗಾಗಿ ನಾವೇನು ಮಾಡಬೇಕು, ಅದಕ್ಕೆ ಪೂರ್ವ ತಯಾರಿ ಮಾಡ್ಕೋಬೇಕು. ಅದನ್ನ ಆ ತಯಾರಿನ ನಾವು ASI department ಅವ್ರಿಗೆ ಗಮನಕ್ಕೆ ನಾವು ತರ್ತೀವಿ. ನಮ್ಮ ಜಿಲ್ಲಾಡಳಿತ, ನಮ್ಮ DC ಸಾಹೇಬರು ತಗೊಂಬರ್ತಾರೆ. ಆದಷ್ಟು ಅವ್ರ ಶಕ್ತಿ ಮೀರಿ ನಾನು ಇದನ್ನ ಮಾಡ್ಸೇ ಮಾಡಿಸ್ತೀನಿ ಅಂತ ಒಂದು ಅವರು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ ಸರ್. ಇನ್ನು ನೆಕ್ಸ್ಟ್ ಇಯರ್ಗೆ ಏನೇನು ಇದಿದೆಯೋ ಅದನ್ನೆಲ್ಲ ಒಂದೊಂದೇ ಒಂದೊಂದೇ ನಾವು ನಮ್ಮ DC sir ಜೊತೆ ಸೇರ್ಕೊಂಡು ಸರಿ ಮಾಡ್ತೀವಿ ಅನ್ನೋದು ನಾನು ಹೇಳ್ತೀನಿ ಸರ್.
ಮೇಡಮ್, ಈಗ ಒಂದು ಏನಂದರೆ ಸ್ಪೆಷಲ್ ದರ್ಶನ, VIP ದರ್ಶನ ಅಥವಾ ಸ್ಪೆಷಲ್ ದರ್ಶನ ಅನ್ನುವಂಥದ್ದು 250 ರೂಪಾಯಿ ಏನು ಜಿಲ್ಲಾಡಳಿತ ಈ ವರ್ಷ ಹೊಸದಾಗಿ ಇಂಪ್ಲಿಮೆಂಟೇಷನ್ ಮಾಡಿದೆ. ಇದ್ರ ಮೂಲಕ ಕಲೆಕ್ಟ್ ಹಣವನ್ನು ಅದು ಯಾವ ಇಲಾಖೆಗೆ ಹೋಗುತ್ತೆ ಮತ್ತು ಅದು ಏನೇನಕ್ಕೋಸ್ಕರ ವಿನಿಯೋಗ ಆಗುತ್ತೆ?
ಸರ್, ಇದು ಡೈರೆಕ್ಟಾಗಿ ಏನು ಇವತ್ತು 250 ಕಲೆಕ್ಟ್ ಮಾಡ್ತಾ ಇದ್ದೀವಿ, ಅದು ಡೈರೆಕ್ಟ್ ಟೆಂಪಲ್ ಅಕೌಂಟ್ಗೆ ಹೋಗುತ್ತೆ ಸರ್. ಟೆಂಪಲ್ ಅಕೌಂಟ್ಗೆ ಎರಡಿದೆ, ಒಂದು ಅನ್ನದಾಸೋಹ ಅಕೌಂಟು ಮತ್ತು ಇನ್ನೊಂದು ರೆಗ್ಯುಲರ್ ಅಕೌಂಟು. ಅದರಲ್ಲಿ ಏನು ಸೇವಾರ್ಥ ಕಾಣಿಕೆ ಬರುತ್ತೆ ಮತ್ತು ನಮ್ಮ ಜಾತ್ರೆ ಹರಾಜು ಏನು ಮಾಡ್ತೀರೋ ಅದೆಲ್ಲ ಅಮೌಂಟು ಅದರಲ್ಲಿ ಹೋಗುತ್ತೆ ಸರ್. ಆ ಅಮೌಂಟ್ ಎಲ್ಲ ಅದರಲ್ಲಿರುತ್ತೆ. ನಾವು ಸರ್ಕಾರಕ್ಕಾಗಲಿ ಯಾವುದೇ ಇಲಾಖೆಗಾಗಿ ಕೊಡಲ್ಲ. ಏನೇ ಇದ್ರೂ ಟೆಂಪಲ್ ಡೆವಲಪ್ಮೆಂಟ್ಸ್ಗೆ ಅಷ್ಟೇ ಸರ್ ಸೀಮಿತ ಅದು ಅಮೌಂಟು. ಇಲ್ಲಿರೋ ನೌಕರರು ಅವ್ರಿಗೇನು ಅವ್ರ ಸಂಬಳ ವಗೈರೆ ಈ ಡೆವಲಪ್ಮೆಂಟ್ಸು ಅರ್ಚಕರದು ಇಷ್ಟೇ ಸರ್ ನಾನು ನೋಡ್ಕೊಳ್ಳೋದು.
ಇಲ್ಲಿನ ಮೂಲ ಸೌಕರ್ಯಗಳ ಕುರಿತಂತೆ ಆ ಹಣನ ವಿನಿಯೋಗ ಮಾಡಲ್ವಾ ನೀವು?
ಹಾಂ, ಮಾಡ್ತೀವಿ ಸರ್.
ಅದು ದೇವಸ್ಥಾನದ ಟ್ರಸ್ಟ್ನಿಂದ ಆ ಹಣದಲ್ಲೇ ತಗೊಳ್ತೀರಾ ಅಥವಾ ಇಲಾಖೆವಾರು ನಿಮ್ಗೆ ಏನಾದ್ರು ಸಿಗುತ್ತೆ?
ಇಲ್ಲ ಸರ್, ನಮ್ಮ ಡೆವಲಪ್ಮೆಂಟ್ಸ್ಗೆ ನಮ್ಮ ಟೆಂಪಲ್ ಅಮೌಂಟ್ ಇತ್ತು ಅಂದರೆ ಡೈರೆಕ್ಟ್ ನಾವು ಇದರಲ್ಲೇ ತಗೊಳಕ್ಕೆ ಅನುಮತಿ ಇದೆ. ಒಂದು ಪಕ್ಷ ಇಲ್ಲ ಅಂದರೆ ಸಾಮಾನ್ಯ ಸಂಗ್ರಹಣಾ ನಿಧಿ ಅಂತ ಇದೆ ನಮ್ಮ ಇಲಾಖೆಯಲ್ಲಿ, ಅದರಿಂದನೂ ಪರ್ಮಿಷನ್ ತಗೊಂಡು ನಾವು ಅಲ್ಲೂ ಫಂಡ್ ಕಲೆಕ್ಟ್ ಮಾಡ್ಬೋದು ಸರ್.
ಮೇಡಮ್, ನಮ್ಮ ಚಾನಲ್ನೊಂದಿಗೆ ತಮ್ಮ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟು ಬಹಳ ಸಕಾರಾತ್ಮಕ ಸ್ಪಂದಿಸಿ ಪೇಷನ್ಸಿಂದ ಮಾತನಾಡಿದ್ರಿ ತಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ಕೂಡ. ತಮಗೆ ನಮ್ಮ ಚಾನಲ್ನ ಕಡೆಯಿಂದ ಮತ್ತು ಎಲ್ಲ ವೀಕ್ಷಕರ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತೀವಿ ಮೇಡಮ್.
ಸರ್, ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಬಹಳ ಉತ್ಸುಕರಾಗಿ ಎಲ್ಲರೂ ನಮ್ಮ DC ಸಾಹೇಬ್ರು ಎಲ್ಲರೂ ಸಹ ಈ ಟೆಂಪಲ್ನ ಡೆವಲಪ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿದ್ದಾರೆ. ಅದಕ್ಕೆ ನಿಮ್ಮ ಸಹಕಾರ ಮತ್ತು ಸಾರ್ವಜನಿಕರ ಸಹಕಾರ ಹಾಗೂ ಭಕ್ತಾದಿಗಳ ಸಹಕಾರ, ಎಲ್ಲರ ಸಹಕಾರ ಬೇಕು. ಈ ಎಲ್ಲರ ಸಹಕಾರದಿಂದಲೇ ನಮ್ಮ ದೇವಸ್ಥಾನ ಡೆವಲಪ್ಮೆಂಟ್ ಆಗಕ್ಕೆ ಸಾಧ್ಯ ಆಗೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಖಂಡಿತ madam, thank you madam, thank you.